ಹಲೋ ಎಲ್ಲರಿಗೂ ನಮಸ್ಕಾರ, ಹೋಪೆಲ್ಲ ಸೂಪರ್ ಅಂತ ಅಂದ್ಕೊಂಡಿದ್ದೀನಿ. ನನಗೆ ತುಂಬ ಜನ ಕೇಳ್ತಾರೆ, ನೀವು ಒಬ್ಬರೇ ಇರ್ತೀರಲ್ಲ ಭಯ ಆಗಲ್ವಾ, ಇನ್ಸೆಕ್ಯೂರಿಟೀಸ್ ಎಲ್ಲ ನಿಮ್ಗೆ ಇರಲ್ವಾ, ಅವ್ರಿರಬೇಕು ಇವ್ರಿರಬೇಕು ಅಂತ ಅನ್ಸಲ್ವಾ ನಿಮಗೆ ಅಂತ ಹೇಳ್ಬಿಟ್ಟು. ನಿಜ ಹೇಳ, ನನಗೆ ಯಾವತ್ತೂ ಅಷ್ಟೇ ನಾನು ಒಬ್ಬಳೇ ಇದ್ದೀನಿ ಅಂತ ಅನ್ನಿಸ್ಲೇ ಇಲ್ಲ ಇವತ್ತವರೆಗೂ. Because ನನ್ಗೆ ಆ ಥಾಟೇ ಇಲ್ಲ ನನ್ನ ಮೈಂಡಲ್ಲಿ. ನಾನು ಯಾರಿಂದನೂ ದೂರ ಇದ್ದೀನಿ, ನಾನು ಒಬ್ಬಳೇ ಇರ್ತೀನಿ, ನನ್ನ ಮನೇಲಿ ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡ್ಕೋತೀನಿ ಅಂತ ಆ ಥಾಟೇ ಬಂದಿಲ್ಲ ಇವತ್ತವರೆಗೂ ನಾನು. ಆ್ಯಂಡ್ ಚಿಕ್ಕ ವಯಸ್ಸಿಂದ ನಮ್ಮ ಅಪ್ಪ ಅಮ್ಮ ನನಗೆ ಆ ಥರನೇ ಬೆಳೆಸಿದ್ದಾರೆ ಕೂಡ ಹೌದು. ತುಂಬ ಫ್ರೀಡಮ್ ಕೊಟ್ಟಿದ್ದಾರೆ, ತುಂಬ ರಿಸ್ಟ್ರಿಕ್ಷನ್ಸ್ ಮಾಡಿಲ್ಲ ಯಾವುದೇ ವಿಚಾರ ಅಂತ ಬಂದಾಗ. ಒಂಥರ ಹುಡುಗನ ಥರ ಬೆಳೆಸಿದ್ದಾರೆ ನನಗೆ. ಸೊ ಅವ್ರು ಬೆಳಗ್ಗೆ ಎದ್ದ ಕೆಲಸಕ್ಕೆಲ್ಲ ಹೊರಟೋಗೋರು. ಸೊ ಅವ್ರು ಬರೋವರೆಗೂ ನಾನು ಮನೇಲಿ ಒಬ್ಬಳೇ ಇರ್ತಾಯಿದ್ದೆ ಅಥವಾ ಆಚೆ ಇರ್ತಾಯಿದ್ದೆ, ಕೀ ಅವರೇ ತೊಗೊಂಡೋಗಿರೋರು ಒಂದ್ಸಲ. ಸೊ ಅಂಥ ದಿನಗಳನ್ನೆಲ್ಲ ನೋಡಿದ್ದೀನಿ. ಸೊ ಯಾವತ್ತೂ ಆ ಥರ ಥಾಟ್ ಬಂದಿಲ್ಲ, ನಾನು ಒಬ್ಬಳೇ ಇದ್ದೀನಿ ಭಯ ಪಡಬೇಕು. ತುಂಬ ಸೆನ್ಸಿಟಿವ್ ಆಗಿ ನಾನು ಬೆಳೆಸಲೇ ಇಲ್ಲ. ನಮ್ಮಲ್ಲಿ ತುಂಬ ರಫ್ ಆ್ಯಂಡ್ ಟಫ್ ಆಗಿ ಹುಡುಗನ ಥರನೇ ಬೆಳೆಸಿದ್ದಾರೆ. ಸೊ ಹಾಗಾಗಿ ಇವತ್ತು ಎಷ್ಟೋ ಜನ ಕೇಳ್ತೀರಾ, ಸೊ ಅದಕ್ಕೋಸ್ಕರ ಆನ್ಸರ್ನ ಮಾಡ್ತಿದ್ದೀನಿ. ಯಾಕೆ ಭಯ ಪಡಬೇಕು, ನೀವು ದುಡಿತೀರಾ, ನಿಮ್ಮ ಲೈಫಲ್ಲಿ ನಿಮ್ಮ ಮನೇಲಿ ನೀವು ಬದುಕ್ತಾ ಇರ್ತೀರಾ, ಸೊ ಭಯ ಏನಕ್ಕೆ ಪಡಬೇಕು ಫಸ್ಟ್ ಆಫ್ ಆಲ್ ಹೇಳಿ. ಸೊ ಇದು ನನ್ನ ಲೈಫ್ ಕತೆ. ಸೊ ಹೋಪ್ ನಿಮ್ಗೆ ಇಷ್ಟ ಆಗಿರ್ಬೋದು. ಇದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನನ್ನ ಲೈಫ್ ರೊಟೀನ್ ಏನಿತ್ತು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಸಾಕಷ್ಟು ಕೆಲಸ ಇತ್ತು ಸಾಯಂಕಾಲ, I mean ಬೆಳಗ್ಗೆ ವಾಶ್ ಮಾಡಿಲ್ಲ ಪಾತ್ರೆ ಎಲ್ಲ. ಸೊ ಸಾಯಂಕಾಲ ಬಂದೆಲ್ಲ ನಾವು ವಾಶ್ ಮಾಡಿ ಜರ್ನಲಿಂಗ್ ಎಲ್ಲ ಮಾಡಿ ಮುಗಿಸಿ ದಿನ.